ತಿರುಪತಿ ತಿಮ್ಮಪ್ಪನ ದರ್ಶನ ಭಕ್ತರಿಗೆ ಹೊಸ ಮಾರ್ಗಸೂಚಿಯನ್ನ ಪ್ರಕಟಿಸಿದ ಟಿಟಿಡಿ. ತಿಮ್ಮಪ್ಪನ ಭಕ್ತಾದಿಗಳಿಗೆ ತಿರುಪತಿ ತಿರುಮಲ ದೇವಸ್ಥಾನ ಮಹತ್ವದ ಮಾರ್ಗಸೂಚಿಯೊಂದನ್ನು ಬಿಡುಗಡೆ ಮಾಡಿದೆ. ಮುಂದಿನ ಹತ್ತು ದಿನಗಳ ಅವಧಿಗೆ ವೈಕುಂಠ ದ್ವಾರವನ್ನ ತೆರೆದಿಡಲು ಟಿಟಿಡಿ ನಿರ್ಧಾರ ಮಾಡಿದೆ. ಅಂದರೆ ಜನವರಿ ಹತ್ತರಿಂದ ಜನವರಿ ಹತ್ತೊಂಬತ್ತರವರೆಗೆ ವೈಕುಂಠ ದ್ವಾರವನ್ನ ತೆರೆದಿಡಲಾಗುತ್ತೆ. ಇನ್ನು ಈ ಸಮಯದಲ್ಲಿ ಏಳು ಲಕ್ಷಕ್ಕೂ ಹೆಚ್ಚು ಭಕ್ತರು ವೈಕುಂಠ ದ್ವಾರ ದರ್ಶನವನ್ನ ಪಡೆಯಬಹುದು ಅಂತ ಅಂದಾಜಿಸಲಾಗಿದೆ. ಹೀಗಾಗಿ ತಿರುಪತಿ ಯಾತ್ರಾರ್ಥಿಗಳಿಗೆ ಟಿಟಿಡಿಯಿಂದ ಪ್ರಮುಖ ಮಾರ್ಗಸೂಚಿಗಳನ್ನು ಪ್ರಕಟಿಸಲಾಗಿದೆ. ಭಕ್ತಾದಿಗಳು ಈ ಮಾರ್ಗಸೂಚಿಗಳನ್ನು ಅನುಸರಿಸುವ ಮೂಲಕ ಶ್ರೀವಾರಿ ವೈಕುಂಠ ದ್ವಾರ ದರ್ಶನದ ಅನುಭವವನ್ನ ಪಡೆದುಕೊಳ್ಳಬಹುದು ಅಂತ ಟಿಟಿಡಿ ಹೇಳಿದೆ. ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ತಾಸುಗಟ್ಟಲೆ ನಿಲ್ಲುವುದನ್ನು ತಪ್ಪಿಸುವ ಉದ್ದೇಶದಿಂದ ಟಿಟಿಡಿ ಈಗಾಗಲೇ ಹಲವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದೆ. ಭಕ್ತಾದಿಗಳ ದರ್ಶನದ ಅವಧಿಯನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಈಗಾಗಲೇ ಕೆಲವು ಪ್ರಮುಖ ಸುಧಾರಣೆಗಳನ್ನ ತೆಗೆದುಕೊಳ್ತಾ ಇದೆ. ಎಸ್ಎಸ್ಟಿಯಿಂದ ಆಗಮಿಸುವಂತಹ ಭಕ್ತರು ಸರತಿ ಸಾಲಿನಲ್ಲಿ ಹೆಚ್ಚು ಕಾಲ ನಿಲ್ಲುವುದನ್ನು ತಪ್ಪಿಸಲು ಟೈಮ್ ಫ್ಲಾಟ್ ಟೋಕನ್ಗಳನ್ನು ತೆಗೆದುಕೊಳ್ಳಬಹುದು ಅಂತ ಹೇಳಲಾಗಿದೆ. ಜನವರಿ ಹತ್ತು, ಹನ್ನೊಂದು ಹಾಗೆ ಹನ್ನೆರಡರಂದು ದರ್ಶನ ಪಡೆಯುವವರಿಗೆ ಎಸ್ಎಸ್ಟಿ ಟೋಕನ್ಗಳ ವಿತರಣೆ ಮಾಡಲು ಕೌಂಟರ್ಗಳನ್ನು ನಿಗದಿ ಮಾಡಲಾಗಿದೆ. ಈ ಕೌಂಟರ್ಗಳಲ್ಲಿ ಜನವರಿ ಒಂಬತ್ತರಂದು ಬೆಳಿಗ್ಗೆ ಐದು ಗಂಟೆಯಿಂದ ಟೋಕನ್ ವಿತರಣೆ ಪ್ರಾರಂಭ ಆಗಲಿಕ್ಕಿದೆ. ಇದು ಈ ಮೂರು ದಿನಗಳ ಕೋಟಾ ಪೂರ್ಣಗೊಳ್ಳುವವರೆಗೆ ಮುಂದುವರಿಯಲಿದೆ. ಇನ್ನು ಜನವರಿ ಒಂಬತ್ತರಂದು ದರ್ಶನಕ್ಕಾಗಿ ಎಸ್ಎಸ್ಟಿ ಟೋಕನ್ಗಳನ್ನು ವಿತರಿಸಲಾಗುವುದಿಲ್ಲ. ಮೊದಲ ಮೂರು ದಿನಗಳ ಕೋಟಾ ಪೂರ್ಣವಾದ ಮೇಲೆ ಜನವರಿ ಹದಿಮೂರರಿಂದ ಹತ್ತೊಂಬತ್ತರವರೆಗೆ ಅದೇ ದಿನದ ದರ್ಶನಕ್ಕಾಗಿ ದರ್ಶನದ ಟೋಕನ್ಗಳನ್ನು ಸಾಮಾನ್ಯ ಎಸ್ಎಸ್ಟಿ ಟೋಕನ್ ಕೌಂಟರ್ಗಳಲ್ಲಿ, ಅಂದರೆ ಶ್ರೀನಿವಾಸಂ, ವಿಷ್ಣು ಶ್ರೀನಿವಾಸಂ ಹಾಗೆ ಭೂದೇವಿ ಕಾಂಪ್ಲೆಕ್ಸ್ಗಳಲ್ಲಿ ಮಾತ್ರ ನೀಡಲಾಗುತ್ತೆ ಅಂತ ಟಿಟಿಡಿ ಹೇಳಿದೆ. ಉಚಿತ ಪ್ಲಾಟೆಡ್ ಸರ್ವದರ್ಶನಕ್ಕೆ ಆಗಮಿಸುವಂತಹ ಭಕ್ತರು ತಿರುಪತಿ ಮತ್ತು ತಿರುಮಲದ ಕೌಂಟರ್ಗಳಲ್ಲಿ ಟೋಕನ್ಗಳನ್ನು ತೆಗೆದುಕೊಳ್ಳುವುದನ್ನು ಕಡ್ಡಾಯಗೊಳಿಸಲಾಗಿದೆ ಎಂದು ಟಿಟಿಡಿ ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.